ಸರ್, ಇವಾಗ ಟ್ರೇಲರ್ ರಿಲೀಸ್ ಆಯಿತು, ಹಾಡುಗಳು ರಿಲೀಸ್ ಆಯಿತು, ಜೊತೆಗೆ ಹೊಸಪೇಟೆಯಲ್ಲಿ ದೊಡ್ಡ ಇವೆಂಟ್ ಮಾಡಿದ್ರಿ, ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಜನರಿಗೆ ರೀಚ್ ಆಗಿದೆ.
ಹ್ಞೂ ಹ್ಞೂ
ಜನ ಈ ಸಿನಿಮಾನ ಒಪ್ಪಿದ್ದಾರೆ, ಜೊತೆಗೆ ಅಪ್ಪಿದ್ದಾರೆ. ನಿಮಗೆ ಇದು ಎಷ್ಟು ಖುಷಿ ಕೊಟ್ಟಿದೆ ಸರ್? ರಿಲೀಸ್ಗೂ ಮುನ್ನ ಈ ಲೆವೆಲ್ಗೆ ಹವಾ ಇದೆ ಅಂತ ಹೇಳಿದ್ರೆ, ಇನ್ನು ರಿಲೀಸ್ ಆದಮೇಲೆ ಹೇಗಿರಬಹುದು ಅಂತ ಹೇಳಿ ಒಂದು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ನಿಮ್ಗೆ ಏನು ಅನಿಸ್ತಾ ಇದೆ ಸರ್?
ಸಿ ಫಸ್ಟ್ಲಿ ಅದು ಪ್ರೀತಿ.
ಹ್ಮ್
ಅಂದರೆ ಜನ ಅಷ್ಟು ಪ್ರೀತಿ ತೋರಿಸ್ತಿದ್ದಾರೆ ನನ್ನ ಮೇಲಾಗಲಿ, ಸಂತೋಷ್ ಸರ್ ಮೇಲಾಗಲಿ, ಅದೇ ಈ ಪ್ರಾಜೆಕ್ಟ್ ಮೇಲಾಗಲಿ.
ಹ್ಮ್
ಅಷ್ಟು ವರ್ಷದಿಂದ ನಮ್ಮ ಕುಟುಂಬದವ್ರನ್ನ ಪ್ರತಿಯೊಬ್ಬರನ್ನೂ ಪ್ರೀತಿಸಿದ್ದಾರೆ, ಆಶೀರ್ವಾದಿಸಿದ್ದಾರೆ. ಆ್ಯಂಡ್ ಇಷ್ಟೊಂದು ನಾವು ಬೆಳೆದಿದ್ದೀವಿ ಅಂದ್ರೇ, ನಮ್ಮ ಕುಟುಂಬದವ್ರು ಬೆಳೆದಿದ್ದಾರೆ ಅಂದ್ರೇ ಅದಕ್ಕೆ ಕಾರಣನೇ ಅವರೆಲ್ಲರೂ. ಆ್ಯಂಡ್ ಆ ಪ್ರೀತಿಗೆ ಮಾತಲ್ಲಿ ಏನು ಹೇಳೋದೇ ಕಷ್ಟ.
ಹ್ಮ್ ಓಕೆ
ಅದೊಂದು. ಆ್ಯಂಡ್ ಎಲ್ಲದನ್ನು ಇವಾಗ ಎಕ್ಸೆಪ್ಟ್ ಮಾಡಿದ್ದಾರೆ, ಸಾಂಗ್ಸ್ ಎಲ್ಲದನ್ನು ಇಷ್ಟಪಟ್ಟಿದ್ದಾರೆ, ಟ್ರೇಲರ್ ಇಷ್ಟಪಟ್ಟರು, ಇವೆಂಟ್ ಚೆನ್ನಾಗಾಯಿತು.
ಹ್ಮ್
ಆ್ಯಂಡ್ ಈಗ ರಿಲೀಸ್ ಹತ್ರಕ್ಕೆ ಬರ್ತಿದೆ.
ಹ್ಮ್ ಹ್ಮ್
ಸೊ ಅಂದರೆ ಇದೆಲ್ಲದನ್ನೂ ಹೇಗೆ ಎಕ್ಸೆಪ್ಟ್ ಮಾಡಿದ್ರು ಅದಕ್ಕಿಂತ ಚೆನ್ನಾಗಿ ಎಕ್ಸೆಪ್ಟ್ ಮಾಡಲಿ ಸಿನಿಮಾನ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಮಾಡ್ತಾರೆ ಅಂತಲೂ ನನಗೆ ವಿಶ್ವಾಸ ಇದೆ.
ಓಕೆ ಸರ್, ಇವಾಗ ನಾನು ಯಾವುದೇ ಸಿನಿಮಾ ಇಂಟರ್ವ್ಯೂಗೆ ಹೋದರೂ ಕೂಡ ನಾನು ನೀವುಗಳು ಓದಿರ್ತೀರ ಹಂಡ್ರೆಡ್ ಪರ್ಸೆಂಟ್.
ನೋಡಬೇಕಷ್ಟೆ, ಕಾಯ್ತಾ ಇದ್ದೀನಿ. ಹ್ಞೂ
ನಾನು ಕಮೆಂಟ್ಗಳು ಓದೋ ಅಭ್ಯಾಸ ಇದೆ ನನಗೆ, ಅಷ್ಟೂ ಕಮೆಂಟ್ಗಳನ್ನು ಓದ್ತಾ ಇದೆ ಸರ್. ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಅನಿಸುತ್ತೆ ನೀವು ತುಂಬ ಬ್ಲೆಸ್ಡ್ ಅಂತ ಅನಿಸುತ್ತೆ. ಎಷ್ಟು ಒಳ್ಳೊಳ್ಳೆ ಕಮೆಂಟ್ಗಳಿದ್ದಾವೆ ನಿಮಗೆ, ನಿಮ್ಮ ನಟನೆಗೆ.
ಹೌದಾ?
ನೀವು ಓದಿಲ್ಲ ಹಂಗಂದ್ರೆ ಸರ್? ತಪ್ಪು.
ನಾನು ಜನರಲಿ ನಾನು ಕಮೆಂಟ್ಸ್ ಎಲ್ಲ ಓದಲ್ಲ, ಬಟ್ ಓಕೆ,
ನಾನು ನೋಡ್ ನೋಡ್ತೀನಿ ಸರ್ ಏನೇನು ಮಾಡಿರ್ತಾರೆ ಅಂತ ಹೇಳಿ. ಸೂಪರ್ ಆಗಿ ಕಮೆಂಟ್ಸ್ಗಳೆಲ್ಲ ಕೂಡ ಮಾಡಿದ್ದಾರೆ. ಜನ ತುಂಬಾನೇ ಚೆನ್ನಾಗಿ ಕಾಯ್ತಾ ಇದ್ದಾರೆ ಸರ್. ಯುವ ಸಿನಿಮಾ ನಿಮಗೆ ಎಷ್ಟು ಸ್ಪೆಷಲ್ ಸರ್?
ತುಂಬ ಸ್ಪೆಷಲ್ ಅಫ್ಕೋರ್ಸ್.
ಹ್ಮ್
ಅಂದರೆ ನನ್ನ ಫಸ್ಟ್ ಸಿನಿಮಾ, ನಾನು ಅವಾಗಲೇ ಹೇಳ್ದಂಗೆ ಇಡೀ ಲೈಫ್ ಕಾದಿದ್ದೀನಿ ಈ ಮೊಮೆಂಟ್ಗೋಸ್ಕರ.
ಹ್ಮ್ ಹ್ಮ್
ಕೊನೆದಾಗ ಅದು ಹತ್ತಿರ ಬಂದಿದೆ.
ಹ್ಮ್
ನನ್ನ ಎಫರ್ಟ್ಸ್ ಎಲ್ಲ ಹಾಕಿದ್ದೀನಿ.
ಹ್ಮ್
ಆ್ಯಂಡ್ ಸಿನಿಮಾ ಅನ್ನೋದು ನನಗೆ ಮುಂಚೆಯಿಂದನೂ, ಸಿನಿಮಾ ಅಂದರೆ ನನಗೆ ನನ್ನ ಕುಟುಂಬದ ಥರನೇ.
ಹ್ಮ್
ಯಾವಾಗಲೂ ನಾನು ಸೆಟ್ಗೆ ಹೋದಾಗ ಅಲ್ಲಿ ಜೊತೆಗಿರೋರೆಲ್ಲರೂ ನನ್ನ ಬೆಳೆಸಿರೋರೆ.
ಹ್ಮ್
ಚಿಕ್ಕ ಮಗುವಿಂದನೂ ನನ್ನ ನೋಡ್ಕೊಂಡು ಬೆಳೆಸಿರೋರೆ ನಮ್ಮ ಪ್ರೊಡಕ್ಷನ್ ಅವರು ಅಥವಾ ನಮ್ಮ ಯೂನಿಟ್ ಅವರು.
ಹ್ಮ್
ಸೊ ಇವತ್ತು ಸಿನಿಮಾ ಅಲ್ಲಿ ನಾನು ಆ ಪೊಸಿಷನಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತೀನಿ ಅಂದರೆ ನಾನು ನನ್ನ ಮನೆಯವ್ರ ಜೊತೆ ಇದ್ದೀನಿ ಅಂತ ಅಷ್ಟೇ ನನ್ನ ಭಾವನೆ.
ಹ್ಮ್
ಆ್ಯಂಡ್ ತುಂಬ ಕಾದಿದೆ ಈ ಮೊನ್ ಮೂಮೆಂಟ್ಗೋಸ್ಕರ.
ಹ್ಮ್
ಆ್ಯಂಡ್ ಎಲ್ಲ ಆಲ್ರೆಡಿ ನಾನು ಫುಲ್ ಸಂತೋಷ ಬಂದ್ಬಿಟ್ಟಿದೆ. ಅಂದರೆ ಇಲ್ಲಿ ತನಕ ಬಂದಿದ್ದೀನಲ್ಲ, ಬಟ್ ಇಲ್ಲಿಂದ ಮುಂದೆ ನನ್ನ ಜರ್ನಿ ಏನಿರುತ್ತೆ ಅನ್ನೋದಕ್ಕೂ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ.
ಹಾಂ ಓಕೆ
ನೋಡೋಣ ಜನ ಅದು ಹೆಂಗೆ ಕರ್ಕೊಂಡು ಹೋಗ್ತಾರೋ ಅವ್ರ ದಾರಿಗೆ ನಾನು ನಡ್ಕೊಂಡು ಹೋಗ್ತೀನಿ.
ಹ್ಮ್ ಸರ್, ನೀವು ಕೂಡ ಮುಟ್ಟಿದೆಲ್ಲ ಒಂಥರ ಚಿನ್ನ ಅಂತಲೇ ಹೇಳ್ಬಹುದು. ಒಳ್ಳೊಳ್ಳೆ ಸಿನಿಮಾಗಳನ್ನು ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ. ಯುವ ಬಗ್ಗೆನೂ ಕೂಡ ಅಷ್ಟೇ ಎಕ್ಸ್ಪೆಕ್ಟೇಷನ್ ಇದೆ ಎಲ್ರಿಗೂ ಕೂಡ. ಸೊ ನೀವು ಯುವ ಸಿನಿಮಾಗೆ ಯುವನೇ ಬೇಕು ಅಂತ ಯಾಕೆ ಅನ್ಕೊಂಡ್ರಿ ಅಂತ ಹೇಳಿ ಅದನ್ನೇನಾರು ರಿವೀಲ್ ಮಾಡಬಹುದಾ ಅಂತ ಹೇಳಿ.
ಏನೂ ಇಲ್ಲ, ಅದು hombale films ಗುರು ಎಲ್ಲ ಬಂದು ನೀವು ಮಾಡಬೇಕು ಅಂದಾಗ ಸಿನಿಮಾ ಅದು ಗುರುಗೆ ಮಾಡಬೇಕಾಗಿತ್ತಲ್ಲ.
ಹ್ಮ್ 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 ಹ್ಮ್
ಸೊ ಇದು ಇದು ಕತೆ ಮಾಡಿ ನಾಯಕನ ಹುಡ್ಕೋದಲ್ಲ ಅಥವಾ ನಾಯಕನಿಗೋಸ್ಕರ ಕತೆ ಮಾಡೋದಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನಲ್ಲಿ ಒಂದು ಲೈನ್ ಇತ್ತು, ಅದು ನಾನು ಈ ಸಿನಿಮಾ ಅನ್ಪ್ಲ್ಯಾಂಡ್ ಅಷ್ಟೇ, ಬೇರೆ ಎಲ್ಲವೂ ಪ್ಲ್ಯಾಂಡೇ.
ಹ್ಮ್ ಹ್ಮ್
ಇದು ಈಗ ಮಾಡಬೇಕಾದಂಥ ಪ್ಲೇಸ್ಮೆಂಟ್ ಇರಲಿಲ್ಲ, ಅದು ಆಯ್ತದು, ಅದು ಕೂಡ ಬಂತು.
ಹ್ಮ್ ಓಕೆ. ಹ್ಮ್.
ಸೊ ಗುರುಗೆ ಸಿನಿಮಾ ಮಾಡಬೇಕು ಅಂತ ಡಿಸೈನ್ ಮಾಡಿದಂಥ ಲೈನ್ನ ತೊಗೊಂಡು ಡೆವಲಪ್ ಮಾಡಿ ಅದನ್ನು ಪ್ರೆಸೆಂಟೇಷನಲ್ಲಿ ಗುರುಗೆ ಹೆಂಗೆ ಡಿಸೈನ್ ಮಾಡಬೇಕು ಮತ್ತು ಕತೆಗೆ ಗುರುನ ಹೆಂಗೆ ಅಡಾಪ್ಟ್ ಮಾಡಬೇಕು ಎರಡೂ ಇತ್ತು.
ಹ್ಮ್. ಹ್ಮ್. ಹ್ಮ್.
ಸೊ ಅದೆರಡನ್ನೂ ಮಾಡಿದ್ದಕ್ಕೆ ಯುವ ಒಂದು ವೈಬ್ರೆಂಟಾಗೂ ಕಾಣುತ್ತೆ, ಈ ಕಡೆ ಒಂದು ಎಮೋಷ್ನಲ್ ಆಗು ಕಾಣುತ್ತೆ.
ಸರ್, ಯುವ ಸಿನಿಮಾದಲ್ಲಿ ಆಗಲೇ ನಾವು ಹೇಳ್ದಂಗೆ ಒಂಥರ ನೀವು ನೀವು ಮುಟ್ಟಿದ್ರೆ ಆ ಸಿನಿಮಾಗಳಲ್ಲೇ ಒಂದು ಸಂದೇಶ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಬಾಂಧವ್ಯಗಳು, ಸಂಬಂಧಗಳ ಬೆಲೆ ಇರುತ್ತೆ. ಅಂತೆಯೇ ಈ ಸಿನಿಮಾದಲ್ಲೂ ಕೂಡ ಸಂಬಂಧಗಳ ಬೆಲೆ, ತಂದೆಯ ಬೆಲೆ ಎಲ್ಲವನ್ನು ಕೂಡ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದೀರಾ ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ಪ್ರತಿಯೊಂದು ವಿಚಾರ ಸಿನಿಮಾ ಬಂದರೂ ಕೂಡ ನೀವು ಈ ಸಂಬಂಧಗಳನ್ನ ಯಾಕೆ ಇಟ್ಕೋತೀರಾ ಅಂತ ಹೇಳಿ ಅದೊಂದು ಸಂದೇಶ ಯೂತ್ಸ್ ಬೇಕೇ ಬೇಕು. ತಂದೆಯ ಮೌಲ್ಯ ಗೊತ್ತಾಗಬೇಕು, ತಾಯಿಯ ಮೌಲ್ಯ ಗೊತ್ತಾಗಬೇಕು. ಈಗಿರುವಂಥ ವ್ಯವಸ್ಥೆ ಹೇಗಿದ್ದು ನಿಮ್ಗೆ ಗೊತ್ತೇ ಇದೆ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ತಂದೆನ ಅನಾಥಾಶ್ರಮ ಕಳಿಸೋದು ಅಥವಾ ತಾಯಿನ ಅನಾಥಾಶ್ರಮ ಕಳಿಸೋದು, ಇಂಥವೆಲ್ಲವೂ ಕೂಡ ಜಾಸ್ತಿ ಆಗಿರೋದ್ರಿಂದ ಇಂಥ ಸಿನಿಮಾಗಳು ಕೂಡ ತುಂಬಾ ಅಗತ್ಯ ಇದೆ ಈ ಸಂದರ್ಭದಲ್ಲಿ.
ಅಂದರೆ ನನಗೇನು ಅನಿಸುತ್ತೆ ಅಂದರೆ ಮನುಷ್ಯ ಕೆಟ್ಟವನಾಗಿರೋಕ್ಕೆ ಚಾನ್ಸ್ ಇಲ್ಲ.
ಹ್ಮ್.
ಪರಿಸ್ಥಿತಿ ಕೆಟ್ಟದಿರುತ್ತೆ, ಇಲ್ಲ ಅವನು ಇರೋವಂಥ ಸುತ್ತಮುತ್ತಲಿನ ವಾತಾವರಣ ಕೆಟ್ಟದಿರುತ್ತೆ.
ಹ್ಮ್.
ನಾವು ಒಬ್ರನ್ನ ತಿದ್ದುತ್ತೀವಿ ಅಂತಲ್ಲ, ಅಟ್ಲೀಸ್ಟ್ ನಾವು ತೋರಿಸೋದ್ರಿಂದ ಅವ್ರಿಗೆ ನೆನಪಾಗ್ಬೋದೇನೋ ಅಂತ ನೆನಪು ಮಾಡಿಕೊಡೋದು.
ಹ್ಮ್. ಹ್ಮ್. ಹ್ಮ್.
ಈಗ ನಮಗೆ ಎಷ್ಟೋ ಸಿನಿಮಾಗಳು ನೆನಪು ಮಾಡಿಕೊಟ್ಟಿರ್ತವೆ, ಎಷ್ಟೋ ಲೈನ್ಸ್ ಬರವಣಿಗೆಗಳು ನೆನಪು ಮಾಡಿಕೊಟ್ಟಿರ್ತವೆ, ಅಥವಾ ಯಾವ ವ್ಯಕ್ತಿ ನೆನಪಿಸಿರ್ತಾನೆ.
ಹ್ಮ್. ಹ್ಮ್.
ಇದು ನೆನಪಿಸೋ ಕೆಲಸ ಅಷ್ಟೇ, ಒಂದು ರಿಮೈಂಡರ್, ಅಲಾರಾಮ್ ಥರ.
ಹ್ಮ್.
ಸೊ ಅದನ್ನು ನಾನು ನಂಬ್ತೀನಿ. ಸಮಾಜ ಬದಲಾಗತ್ತೆ, ಜನ ಬದಲಾಗ್ತಾರೆ, ಅದು ದೂರದ ವಿಷಯ.
ಹ್ಮ್. ಹ್ಮ್.
ಅಟ್ಲೀಸ್ಟ್ ಒಂದು ನೆನಪು ಮಾಡೋದಿದೆಯಲ್ಲ, ಅದನ್ನು ಒಂದು ಒಂದು ಅಲರ್ಟ್ ಮಾಡಬೇಕು, ಒಂದು ಕಾಷನ್ ಕೊಡಬೇಕು ಅನ್ನೋದು ಅದೊಂದು.
ಹ್ಮ್. ಸೂಪರ್. ಹ್ಮ್.
ಅಂದರೆ ನಿಮಗೆ ಯಾವಾಗ ನೋಡಿ ಒಂದು ಸಿಗರೆಟ್ ಶಾರ್ಟ್ ತೋರಿಸಿದ್ರೆ ಕೆಳಗಡೆ ಸ್ಮೋಕಿಂಗ್ ಇಂಜುರೀಸ್ ಅಂತ ಹಾಕಬೇಕು, ಒಂದು ಡ್ರಿಂಕ್ ಶಾರ್ಟ್ ತೋರಿಸಿದ್ರೆ ಇದು ಇಂಜುರೀಸ್ ಅಂತ ಹಾಕಬೇಕು, ಹೆಲ್ಮೆಟ್ ಹಾಕದೆ ಶಾರ್ಟ್ ಇದ್ದರೆ ಹೆಲ್ಮೆಟ್ ಹಾಕಬೇಕು ಅಂತ ಹಾಕಬೇಕು.
ಹೌದು. ಹ್ಮ್. ಹೌದು.
ಸೊ ಒಂದು ಆ ವಿಷಯಗಳಿಗೆ ಕಾಷನ್ ಇದೆ ಅಂದಮೇಲೆ ಇನ್ನು ಒಳ್ಳೆ ವಿಷಯಗಳಿಗೆ ಯಾಕೆ ಇರಬಾರ್ದು ಅಂತ ನಾನು ಅದನ್ನು ನಂಬ್ತೀನಿ.
ಹ್ಮ್.
ಅದನ್ನು ನಾನು ನಂಬಿದ್ನ ಜನಕ್ಕೆ ನಂಬ್ಸೋಕ್ಕೆ ಟ್ರೈ ಮಾಡ್ತೀನಿ.
ಸೂಪರ್.
ಸೊ ಈ ಸಿನಿಮಾಲು ಕೌಟುಂಬಿಕ ಮೌಲ್ಯಗಳಿದ್ದಾವೆ ಮತ್ತು ಎಮೋಷನ್ನು ಇದೆ, ಅಷ್ಟೇ ಎಂಟರ್ಟೈನ್ಮೆಂಟು ಇದೆ, ಅಷ್ಟೇ ಮಜಾನೂ ಇದೆ.
ಹ್ಮ್. ಹ್ಮ್. ಓಕೆ.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.